ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶು. ಶಿವಮೊಗ್ಗದಲ್ಲಿ ಮಿತಿಮೀರಿದ ಗಾಂಜಾ ಹಾವಳಿ ಕಣ್ರಿ.
ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ನಮ್ಮ ಗಮನಕ್ಕೆ ಬಂದಿದೆ. ಸ್ಟೇಷನ್ ಗಮನಕ್ಕೆ ಇಮಿಡಿಯೇಟ್ಲಿ ಕಂಪ್ಲೇಂಟ್ ತಗೊಂಡು ಎಫ್ I R ಮಾಡಿ ಅಂತ ಹೇಳಿ ಎಫ್ I R ಮಾಡಿಸಿ, ಈಗ ಸಿ ಸಿ ಕ್ಯಾಮ್ರಾ ಕೊಡ್ಲಿಕ್ಕೂ ಒಂದು ಟೀಮ್ನ ಕಳಿಸ್ಕೊಟ್ಟಿದ್ವಿ. ಸೊ ಯಾರೇ ಮಾಡಿರಲಿ, ರಾತ್ರಿ ಹತ್ತುವರೆ ಹನ್ನೊಂದು ಗಂಟೆಯಿಂದನೂ ನೀವು ಹೋಗಿದ್ರಿ ಅಂತ ಅನ್ನೋ ಲೆಕ್ಕಕ್ಕೇನೋ ಹೇಳ್ತಾ ಇರೋದು. ವೆರಿಫೈ ಮಾಡ್ತೀವಿ. ಯಾರಾಗಿದ್ರು ಫುಲ್ ಬಿಗಿ ಕ್ರಮ ತಗೋತೀವಿ. ಯಾವುದೇ ಕಾರಣಕ್ಕೂ ನಾವು will not be very
sir, ಅಲ್ಲಿ ಮೇಜರ್ ಪರಿಸ್ಥಿತಿ ಆಗಿರೋದೇನಪ್ಪ ಅಂತಂದ್ರೆ ಗಾಂಜಾ ಸರ್, ಇನ್ನೇನೂ ಇಲ್ಲ, ಗಾಂಜಾ. ತಾಯಂದ್ರ ಅವ್ರು ಅವ್ರ ಅವ್ರ ಮನೆ ಅಲ್ಲೇ ಪಕ್ಕದವರು.
ಜಾತಿ ಅವ್ರು ಕೇಳಿ ಭಯ ಬರ್ತಾರೆ.
ಬಿಗಿ ಮಾಡಿಸ್ತೀನಿ.
ಅಲ್ಲಿ ಏನಾಗ್ತಿದೆ, ಆ ತಾಯಂದ್ರು ಕೂಡ ಅದೇ ಹೇಳ್ತಿರೋದು, ಅಣ್ಣ ನಾವು ಓಡಾಡಕ್ಕೂ ಆಗ್ತಾ ಇಲ್ಲ, ಬರಕ್ಕೂ ಆಗ್ತಾ ಇಲ್ಲ.
ಸುಮಾರು ಜನ ಹೇಳ್ತಾರೆ ಸರ್. ಕೇಳಿ.
ಆರ್ ಗಂಟೆ ಆಯ್ತು ಅಂದ್ರೆ ಮನೆಗೆ ಹೋಗಿ ಮಲ್ಕೊಳ್ಳೋಂತ ಪರಿಸ್ಥಿತಿ ಆಗ್ತಾ ಇದೆ. ಇದಕ್ಕೊಂದು ಈಗ ಒಂದು ಗಾಂಜಾ ಸರ್, ನಾವು ಗಾಂಜಾ ದಯಮಾಡಿ ಏನಾದ್ರು ಮಾಡಿ ಮಾ- ಕಡಿಮೆ ಆಗಿಲ್ಲ ಅಂತಂದ್ರೆ ಶಿವಮೊಗ್ಗ ನಗರದಲ್ಲಿ ದಯಮಾಡಿ ಇದಾಗತ್ತೆ ಪ್ಲೀಸ್.
ಬಿಗಿ ಮಾಡ್ಸೋಣಂತೆ.
ಸರ್, ಪದೇ ಪದೇ ಇದೇ ತರ ಘಟನೆಗಳು ಪುನರಾವರ್ತನೆ ಆಗ್ತಾ ಇದೆ ಸರ್. ಭಯದ ನೆರಳಲ್ಲಿ ಬದುಕ್ತಾ ಇದ್ದಾರೆ ಜನ. ದಯವಿಟ್ಟು ಮಹಿಳೆಯರದು ಅಲ್ಲಿ ಹೋದಾಗೆಲ್ಲ ಬಂತು.
ಓಕೆ, thank you. ನಾನು ಬಿಗಿ ಕ್ರಮ ತಗೋತೀನಿ.
ಧನ್ಯವಾದ. ಖಂಡಿತ.
ನಾನು ಬಸ್ ಸ್ಟ್ಯಾಂಡಿಂದ ಬರ್ತಾ ಸರ್, ಸ್ವಲ್ಪ ಯಾರಿಗೋ ಡ್ರಾ ಬಿಡೋದಿತ್ತು, ಬಿಟ್ಟು ಹಂಗೆ ವಾಕ್ ಮಾಡಿ ಬರ್ತಾ ಇದ್ದೀನಿ ನಾನು. ಬರಬೇಕಾದ್ರೆ ಒಂದು ಮೂರ್ನಾಲ್ಕು ಜನ ಹುಡುಗರು ಅದೇನು ಕಟ್ಟೆ ಮೇಲೆ ಕುತ್ಕೊಂಡಿದ್ರು. ಅಲ್ಲಿ ಒಂದೊಂದು ಸಣ್ಣ ಅಂಗಡಿ ಪಕ್ಕದಲ್ಲಿ ಕಟ್ಟೆ ಮೇಲೆ ಕುತ್ಕೊಂಡಿದ್ರು. ಆಮೇಲೆ ನನಗೆ ಹಿಡಿದು ನಿಲ್ಲಿಸಿದ್ರು. ಏಯ್ ನಿಂತ್ಕೊಳ್ಳೋ ಇಲ್ಲಿ, ಎಲ್ಲಿ ಹೋಗ್ತಿದ್ಯಾ ಅಂತ ಹೇಳ್ಬಿಟ್ಟು. ನಾ ಏ ಬಿಡಪ್ಪ, ನಮ್ದು ಇದೇ ಏರಿಯಾನೇ, ನಾನು ಮನೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಏಯ್ ಜೋಬಲ್ಲಿ ಏನು ತೆಗಿಯೋ ಅದು ಅಂತ ಕೇಳಿದ್ರು. ನಾನು ಜೋಬೆಲ್ಲ ಮುಟ್ಟಕ್ಕೆ ಬಿಟ್ಟಿಲ್ಲ. ಏಯ್ ಯಾವ ಜಾತಿ ನೀನು ಅಂದರೆ ಮುಸ್ಲಿಮ್ಸ್ ಮಾತಾಡ್ತಾರೆ. ಏಯ್ ಕೌನ್ಸ ಜಾತಿ ಇದ್ದೀರಾ, ಹಿಂದೂ ಕಿ ಮುಸಲ್ಮಾನ? ಆ ಹಿಂದೂ ಅಂತ ಹೇಳಿದ್ದಕ್ಕೆ ಆಮೇಲೆ ಹೊಡೆಯಕ್ಕೆ ಶುರು ಮಾಡಿದ್ದಾರೆ. ನಾನು ಒಂದು ಇಬ್ಬರಿಗೂ ತಳ್ಬಿಟ್ಟು, ಈಗ ಅವ್ರು ಮೂರ್ನಾಲ್ಕು ಜನ, ನಾನು ಒಬ್ಬನೇ ಇದ್ದೀನಿ ಅಲ್ಲಿ. ತಳ್ಬಿಟ್ಟು ಹೋಗ್ ಹೋಗ್ಬೇಕಾದ್ರೆ ನಾನು ಸ್ವಲ್ಪ ಕಾಲು ಉಳುಕಿತ್ತು, ಜಾಸ್ತಿ ಓಡೋಕ್ಕಾಗ್ತಿರ್ಲಿಲ್ಲ ಮೊನ್ನೆ ಬಿದ್ದು. ಆಮೇಲೆ ಓಡಿಸ್ಕೊಂಬಂದು ಅದು ತಳ್ಬಿಟ್ಟು ಬಿದ್ಮೇಲೆ ಮುಖ ಎಲ್ಲ ಕಟ್ಟಾಗಿದೆ, ಅಂದ್ರೆ ಮೂಗೆಲ್ಲ ಕಟ್ಟಾಯಿತು. ಅಲ್ಲಿ ಹೊಡೆಯಕ್ಕೆ ಶುರು ಮಾಡಿದ್ರು.